ಜಾನು, ಲೇ ಜಾನು, ನಂಗೊಂದು ಸ್ವಲ್ಪ ಹೋಮ್ವರ್ಕ್ ಮುಗಿಸ್ಕೊಡ ಜಾನು.
ಏ ಹೋಗೋಣಯ್ಯ, ನನಗೆ ಪದ್ಯ ಪದ್ಯ ಗಟ್ ಮಾಡ್ಕೊ ಬನ್ನಿ ಅಂತ ಹೇಳ್ಕೊಟ್ಟವ್ರೆ. ಹಾ, ಅದನ್ನ ಗಟ್ ಮಾಡ್ಕೋಬೇಕು. ನಾನ್ ನಿಂಗೆ ಹೋಮ್ವರ್ಕ್ ಮಾಡ್ಕೊಡಕ್ಕಾಯ್ತೈತೆ? ಹೋಗು, ನನ್ಗೆ ಓಸಲಿ ಬೋದಿದಲ್ಲ ನೀನು ದಪ್ಪ ದಪ್ಪ ಅಕ್ಷರ ಬರೀತೀಯ ಅಂತ. ಮತ್ ನನ್ ಏನ್ ಕೇಳ್ತಿದ್ಯಾ ಹೋಮ್ವರ್ಕ್ ಬರ್ಕೊಡು ಅಂತ? ಅಲ್ಲ ಕಣ್ಣಯ್ಯ, ನೀನು ನೀನು ಹೋಮ್ವರ್ಕ್ ಮಾಡ್ಕೊ, ಸುಮ್ಮನೆ ನನ್ನನ್ನ ತೊಂದರೆ ಕೊಡ್ಬೇಡ. ನಾನಂತ ಅದಕ್ಕೆ ನಿನ್ ಕಡೆ ತಿರುಗೂ ನೋಡಲ್ಲ.
ಲೇ ಜಾನು, ಪ್ಲೀಸ್ ಕಣೆ ಜಾನು, ನನಗೆ ಕೈ ನೋಯ್ತೈತೆ ಕಣೆ. ಕ್ರಿಕೆಟ್ ಆಡಿ ಆಡಿ ನೋಯ್ತೈತೆ ಕಣೆ. ಸ್ವಲ್ಪ ಸ್ವಲ್ಪ ಐತೆ, ಬರೀ ಮೂರೇ ಮೂರು ಪೇಜು. ಹಾಂ, ಬರೀ ಅದನ್ನ ನೋಡ್ಕೊಂಡು ಅದನ್ನು ಬರೆಯೋದು, ಅದನ್ನ ನೋಡ್ಕೊಂಡು ಅದನ್ನು ಬರೆಯೋದು. ಒತ್ತಕ್ಷರ ಎಲ್ಲ ತಪ್ಪು ಮಾಡಿಬಿಟ್ಟಿದೆ. ಹಾಂ, ಅದಕ್ಕೆ ತಪ್ಪು ಇದನ್ನ 50-50 ಸಲ ಬರ್ಕೊಬಾ ಅಂತ ಹೇಳವ್ರೆ. ನಿನ್ನ ಅಮ್ಮಯ್ಯ ಕಣೆ, ಬರ್ಕೊಡೆ.
ಲಟ್ಟೆ ಮಾಮ ಪುಸ್ಕಿ. ಹಾ, ಹೋಗ್ ಬರ್ಕ. ಹಾ, ನಿನಗೆ ತಾನೇ ಹೆಂಗಿದ್ರು ಒತ್ತಕ್ಷರಗಳು ಬರಲ್ಲ. ಹಾ, ಹೋಗ್ ಹೋಗು. ಏನಂದ ಅವತ್ತು ನನ್ನ ಹ್ಯಾಂಡ್ ರೈಟಿಂಗು ಚೆನ್ನಾಗಿಲ್ಲ ಅಂತ ಬೈತಿದ್ದೆ, ಇವಾಗ ನನ್ನನ್ನೇ ಕೇಳ್ತಾ ಇದೀಯ ನೀನು? ನನ್ನ ಹ್ಯಾಂಡ್ ರೈಟಿಂಗು ಚೆನ್ನಾಗಿಲ್ಲ, ದಪ್ಪ ದಪ್ಪ ಬೋಂಡ ಬೋಂಡ ತರ ಬರಿತೀನಿ ತಾನೆ. ಹೋಗು, ನೀನೇ ಬರ್ಕೋ.
ಲೇ, ಬೋಂಡ ಥರನಾರ ಬರ್ಕೊಡು, ಬಜ್ಜಿ ತನಾರ ಬರ್ಕೊಡು, ಒಟ್ಟು ಬರ್ಕೊಡು ನನಗೆ. ನಿಂದ ಅಮ್ಮಯ್ಯ ಕಣೆ, ಕೈ ನೋಯ್ತೈತೆ ಕಣೆ.
ವಾಹಾ, ಏನಿಬ್ರು ಬುಕ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ? ಏನ್ಲ ಪ್ರೀತು, ಬೆಳಗ್ಗೆ ನೋಡಿದ್ರೆ ನಾನು ಹೋಗಲ್ಲ ಹೋಗಲ್ಲ ಅಂತ ಬಡ್ಕತ್ತಿದ್ದೆ, ಇವಾಗ ನೋಡಿದ್ರೆ ಬುಕ್ ಹಿಡ್ಕೊಂಡು ಕೂತಿದ್ಯಲ್ಲ ಮೊಮ್ಮಗನೇ. ಜಾಣ ನನ್ ಮೊಮ್ಮಗ.
ತೂ ಅಜ್ಜಿ ಇವಾಗಲೇ ಬರ್ಬೇಕಿತ್ತ? ಹೆಂಗಾದ್ರೂ ಮಾಡಿ ಬರ್ಸ್ಕೊಂಡ್ಬಿಡ್ತಿದ್ನಲ್ಲ. ಅಯ್ಯೋ, ಇವಾಗ ಏನಾದ್ರೂ ನಾನು ಬರ್ದಿಲ್ಲ ಅಂದ್ರೆ ನಮ್ಮಜ್ಜಿ ಆಮೇಲೆ ಏನಿಲ್ಲ, ಏನು ಕೇಳಿದ್ರು ತಕ್ಕೊಡಕ್ಕಲ್ಲ. ಹ್ಞೂ ಅಜ್ಜಿ, ನೀನು ಹೇಳಿದ್ಮೇಲೆ ನಾನು ಇಲ್ಲ ಅಂತೀನ, ಅದಕ್ಕೆ ಬುಕ್ ಹಿಡ್ಕೊಂಡು ಕೂತಿದ್ದೀನಿ ನೋಡು.
ಜಾಣ ನನ್ನ ಮೊಮ್ಮಗ, ಎಲ್ಲ ಹೇಳಿದ್ದೆಲ್ಲ ಮಾಡೋದಕ್ಕೆ ಕಲಿಯುತ್ತೆ. ಹಾ, ಒಳ್ಳೇದು ನನ್ನ ಕೂಸು. ಆಹಾಹಾಹಾ, ಅಜ್ಜಿ ಮೊಮ್ಮಗ ಇಬ್ರು ಸೂಪರ್ ಸೂಪರ್. ಯಾಕೆ ನನ್ನ ಮೊಮ್ಮಗಳೇ ನಿನ್ನನ್ ಮುದ್ದು ಮಾಡಿಲ್ಲ ಅಂತ ಬೇಜಾರ ಕೂಸೆ? ಅಯ್ಯೋ, ನೀನ್ ಬೇರೆ ಅವನ್ ಬೇರೆನಾ? ನಂಗೆ ಇಬ್ರು ಒಂದೇ. ಅಯ್ಯೋ, ಅದು ಮಾತಾಡ್ಸಿದ್ರೆ ನಿನ್ನನ್ ಮಾತಾಡ್ಸಿಲ್ಲ ಅಂತ ಬೇಜಾರ ಕೂಸೆ. ಬೇಜಾರ್ ಏನಿಲ್ಲ, ಆದ್ರೆ ಸುಮ್ ಸುಮ್ನೆ ಅಲ್ಲಿ ಇನ್ನೊಬ್ಬ ಸುಳ್ಳು ಹೇಳ್ತಾ ಕೂತವನಲ್ಲ, ಅದಕ್ಕೆ ನಗು ಬಂತು.
ಸುಳ್ಳ? ಏಯ್ ಜಾನಕಿ, ನೀಟಾಗಿ ಬರ್ಯ. ಓ, ತಲೆ ಬಗ್ಗಿಸ್ಕೊಂಡು ಅಣ್ಣನಿಗೆ ಇಲ್ದರದೆಲ್ಲ ಚಾಡಿ ಹೇಳ್ತಿದ್ಯೇನ ಅಜ್ಜಿಗೆ? ಆಮೇಲೆ ಏನಿಲ್ಲ ನಿನ್ಗೆ, ಬಂದು ನಾಲ್ಕು ಹಾಕ್ತೀನಿ ನೋಡು.
ನೋಡಜ್ಜಿ ನೋಡಜ್ಜಿ, ಸುಳ್ಳು ಹೇಳ್ತಿರೋದು ಅವನು, ನೋಡಿದ್ರೆ ನನಗೆ ಬಂದು ನಾಲ್ಕು ಹಾಕ್ತಾನಂತೆ. ಹಾ, ತಪ್ಪಲ್ವಾ ಇದು?
ಆ ಅಜ್ಜಿ ಅವಳ ಮಾತು ಕೇಳ್ಬೇಡ, ಬರೀ ಹುಟ್ಟ ಮಟ್ಟ ಸುಳ್ಳು ಹೇಳ್ತಾಳೆ. ಮೊನ್ನೆ ತಿಂಡಿ ತಕೊಡ್ದೆ ಹೋದೆ ಅಂತ ಬರೀ ಸುಳ್ಳು ಸುಳ್ಳು ಹೇಳ್ತಾಳೆ.
ಓಹೋ, ಹೌದಾ ಅಪ್ಪಣ್ಣ? ಸರಿ ಸರಿ, ಇನ್ನೊಂದ್ಸಲಿ ಏನಾದ್ರೂ ನನಗೆ ಹೋಮ್ವರ್ಕ್ ಬರ್ಕೊಡು ಅಂತ ಕೇಳ್ಬೇಕಲ್ಲ, ಆಮೇಲೆ ಐತೆ ನಿನಗೆ ನೋಡು. ಹಾ, ಬೋಂಡೆ ತರನು ಬರ್ಕೊಡಲ್ಲ, ಬಜ್ಜಿ ತರನು ಬರ್ಕೊಡಲ್ಲ. ಹಾ, ಇದಂತದ್ ನೆನ್ಪಲ್ಲಿಟ್ಕೊ. ಹೌದನ ಕುಸೆ? ತಂಗಿ ಹತ್ರ ಬರ್ಸ್ಕೊಳದ? ಥೂ, ಅವಮಾನಪ್ಪ ಅವಮಾನ. ಹಾ, ನಿಂದ ಎಷ್ಟಾಯ್ತು ಅಷ್ಟು ಬರ್ಕೋಬೇಕಲ್ವಪ್ಪ. ನೀನಾಗ್ ನೀನ್ ಬರ್ತ್ರೆ ನೀನಾಗ್ ನೀನ್ ಕಲಿತೀಯ ಕಣೋ, ಇಲ್ಲ ಅಂದ್ರ ದಡ್ಡ ದಡ್ಡ ನನ್ ಮಗ ಐತಿ. ಹಂಗ್ ಬಯ್ಯ ಅಜ್ಜಿ. ಹಾ, ಕೇಳಕ್ಕಿಲ್ಲ ಕಣ, ಇದು ಯಾವಾಗ್ಲೂ ನನ್ ಕೈಲೇನೆ ಬರ್ಕೊಡು ಬರ್ಕೊಡು. ಹಾ, ಅಲ್ಲಿ ಕ್ರಿಕೆಟ್ ಕ್ರಿಕೆಟ್ ಆಡ್ಕೊಂಡು ಬ್ಯಾಟ್ ಬಾಲ್ ಆಡ್ಕೊಂಡು ಬಂದಾನೆ, ನನ್ ಕೈ ನೋವು ಬರ್ಕೊಡೆ, ಬರೀ ಮೂರೇ ಮೂರ್ ಪೇಜ್ ಅಂತಾನೆ. ನಂಗೆ ಒಂದ್ ಪೇಜ್ ಬರೀ ಅಪ್ಪ ಅಪ್ಪಣ್ಣ ಕೈಯೆಲ್ಲ ನೋವು ಬಂದ್ಬಿಡುತ್ತೆ, ಇವನ್ಗೆ ಮೂರ್ ಪೇಜ್ ಬರ್ಕೊಡ್ಬೇಕಂತೆ. ಆಮೇಲೆ ಕೈ, ಆಮೇಲೆ ಕಾಲು, ಆಮೇಲೆ ಬೆನ್ನು ಎಲ್ಲ ನನಗೆ ಬಂದ್ಬಿಡ್ಲಿ. ಇವನ್ ಮಾತ್ರ.
ಕುತ್ಕೊಂಡಾಗೆ ಕುತ್ಕೊಂಡಿರ್ಲಿ. ಏನ್ಲ ನನ್ನ ಮೊಮ್ಮಗನೇ, ಹಿಂಗೆಲ್ಲ ಮಾಡಿಯಾ? ನನ್ನ ಮೊಮ್ಮಗ ಎಲ್ಲ ಚೆನ್ನಾಗಿ ಸ್ಕೂಲ್ಗೆ ಹೋಯ್ತೈತೆ, ಓದಕ್ ಬರಕ್ಕೆ ಎಲ್ಲ ಇದ್ ಮಾಡ್ತೈತೆ ಅಂತ ನಾನು ಆಸೆ ಪಟ್ಟು ಇವಾಗ ಹೆಂಗಿದ್ರು ಮಳೆ ಬತ್ತೈತಲ್ಲ ಅನ್ಬಿಟ್ಟು ಮೀನ ತರ್ಸಿದ್ದೆ. ಹಾ, ಕೋಳಿನೂ ಕಟ್ ಮಾಡ್ಸ್ಕೊಂಡ್ ಬಂದಿದ್ದೆ. ನಿಂಗೆ ಕಬಾಬ್ ಅಂದ್ರೆ ಇಷ್ಟ ಅಲ್ವಾ, ಮಾಡ್ಕೊಟ್ರೆ ಚೆನ್ನಾಗಿ ತಿಂತದ ಬರೀತದ ಅಂತ ನಾನು ಆಸೆ ಪಟ್ರೆ ಈ ಗಂಡು ಬಿಡು ಬಿಡು, ಹಾ, ನೀನ್ ಮಾಡ್ಕೊಡಲ್ಲ ಬಿಡು.
ಏ ಇಲ್ಲ ಇಲ್ಲ ಈ ಅಜ್ಜಿ, ನೀನ್ ಸುಮ್ಮನೆ ಅವಳ ಮಾತೆಲ್ಲ ನಂಬ್ಕೊಬೇಡ ನೀನು. ನಿಂದ ಅಮ್ಮಯ್ಯ ಮಾಡ್ಕೊಡು ಅಜ್ಜಿ. ನೀನು ಯಾವಾಗ ತಂದೆ ಅಂತ ನಂಗೆ ಹೇಳೇ ಇಲ್ಲ. ಕಷ್ಟಪಟ್ಟು ನಾನೇ ಕುತ್ಕೊಂಡು ಬರಿತೀನಿ. ಅವಳಿಗೇನು ಪದ್ಯ ಹೇಳ್ಕೊಟ್ಟವ್ರಂತೆ, ಅದನ್ನ ಕಟ್ ಮಾಡ್ಕೊ ಕೂತ್ಕೊಳ್ಳಿ, ನಾನು ಪಾಡಕ್ ನಾನು ಬರ್ಕೋತೀನಿ.
ಅಷ್ಟ್ ಮಾಡು ಮೊಮ್ಮಗನೇ, ಒಂದಲ್ಲ ನಿಂಗೆ ಎರಡೆರಡು ಪೀಸ್ ಹಾಕೊಡ್ತೀನಿ, ಸರಿನಾ? ಬರ್ಕೋಬೇಕು, ಚೆನ್ನಾಗಿ ಓದ್ಕೋಬೇಕು. ಆಮೇಲೆ ನಾಳಿದ್ದು ಇದು ಇದು ಏನಪ್ಪ ಅದು, ಏಡಿಕಾಯಿನೂ ತರ್ಸ್ಕೊಡ್ತೀನಿ. ನಿಂಗೆ ಏಡಿಕಾಯಿ ಅಂದ್ರೆ ಬಲೇ ಇಷ್ಟ ಅಲ್ವಾ? ಆ ತರ ಕೇಳಿದ್ದೀನಿ ಅಣ್ಣನ, ಇರ್ಲಿಲ್ಲ. ಇವಾಗ ಹೆಂಗಿದ್ರು ಮಳೆಗಾಲ ಅಲ್ಲ ನೋಡು, ಜಾಸ್ತಿ ಸಿಗ್ತೈತೆ, ನಿಂಗೆ ಅಂತಾನೆ ಮಾಡಿಸ್ಕೊಡ್ತೀನಿ, ಸರಿನಾ?
ಅಯ್ಯ ಹೌದಾ ಅಜ್ಜಿ? ಹಾಗಾದ್ರೆ 3 ಪೇಜ್ ಅಲ್ಲ 5 ಪೇಜ್ ಬರಿತೀನಿ, ಸರಿಯಾ?
ಉಸ್ರಾಮ ಕೈಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿತ್ತು. ಅದೇನೋ ನಿಂಗೆ ಪದ್ಯ ಹೇಳ್ಕೊಟ್ಟವ್ರಂತೆಲ್ಲ ಹೇಳವ. ನಿಮ್ಮವ್ವ ಕರೆಂಟ್ ಹೋಗೈತೆ ಅಂದಿದ್ಲು. ಖಾರ ರುಬ್ಬ ಅನ್ಕೊಂಡು ಹೋಗಿದೆ ಮಸಾಲೆಗೆ, ಕರೆಂಟ್ ಹೋಯ್ತು. ಬಂದ್ಮೇಲೆ ಕರೀತಾಳೆ, ನೀನ್ ಹೇಳವ ಅಲ್ಲಿವರೆಗೂ ಅದೇನ್ ಪದ್ಯ ಹೇಳ್ಕೊಟ್ಟಿದ್ರು ನನ್ ಜಾಣ ನನ್ನ ಮೊಮ್ಮಗಳು ಹೇಳ್ತಾಳೆ.
ಹೈ, ನಾನು ಕಬಾಬ್ ತಿನ್ಬೋದು, ಚಿಕನ್ ತಿನ್ಬೋದು, ಏಡಿಕಾಯಿ ತಿನ್ಬೋದು. ನಾಳೆ ಏಡಿಕಾಯಿ ನನಗೇನೆ ನಮ್ಮ ಮನೇಲಿ.
ಅಜ್ಜಿ, ಇದಕ್ಕೆ ಡ್ಯಾನ್ಸ್ ಹೇಳ್ಕೊಡ್ತಾರಂತೆ ಮಿಸ್ಸು. ಇವಾಗ ಬರೀ ಇದನ್ನ ಕಂಠ ಪದ್ಯ ಮಾಡ್ಕೊಬರ್ರಿ, ನಾಳೆಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳವ್ರೆ. ಎಷ್ಟ್ ಚೆನ್ನಾಗೈತೆ ಗೊತ್ತಾ ಪದ್ಯ?
ಹೌದಾ ಕುಸೆ, ಅದ್ಯಾವ್ದವ?
ನೋಡ್ಕೊ, ನಾನು ನೋಡ್ಕೊಳ್ತಾನೆ ಹೇಳ್ತೀನಿ, ಸರಿಯಾ?
ಜಾಣ ನನ್ ಕೂಸು.
ತಿಳಿ ಮುಗಿಲ ತೊಟ್ಟಿಲಲ್ಲಿ ಮಲಗಿದ್ದ ಚಂದಿರನ ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು ತೂಗುತ್ತಿತ್ತು. ಗರಿ ಮುದಿರಿ ಮಲಗಿದ್ದ ಅಕ್ಕಿ ಗೂಡುಗಳಲ್ಲಿ ಇರುಳು ವಂಗನಸುಗೂಡಿ ಸಾಗುತ್ತಿತ್ತು ಸಾಗುತ್ತಿತ್ತು. ಮುಗುಳಿರುವ ಪದರಿನಲ್ಲಿ ನರಗುಂಪಿ ನುದರಿನಲ್ಲಿ ಜೇನು ಗನಸಿನ ಹಾಡು ಕೇಳುತ್ತಿತ್ತು ಕೇಳುತ್ತಿತ್ತು. ತುಂಬು ನೀರೊಳೆಯೊಳಂಬಿಗನ ಕಿರುದೋಣಿ ಪ್ರಸ್ಥಾನ ಗೀತೆಯನ್ನು ಕೇಳುತ್ತಿತ್ತು ಕೇಳುತ್ತಿತ್ತು. ಬರುವ ಮುಂದಿನ ದಿನದ ನವ ನವಯೋದಯಕ್ಕಾಗಿ ಪ್ರಕೃತಿ ತಾಪವಿರುವಂತೆ ತೋರುತ್ತಿತ್ತು ತೋರುತ್ತಿತ್ತು. ಶಾಂತ ರೀತಿಯೊಳು ಮೆಲ್ಲ ಮೆಲ್ಲನೆ ಉರುಳಿ ನಾಳಿನ ಶುಭೋದಯ ಸಾರುತ್ತಿತ್ತು ಸಾರುತ್ತಿತ್ತು.
ಏನೇ ಜಾನು, ಎಲ್ಲ ಪೂರ್ತಿ ಕಂಠಪದ್ಯ ಮಾಡ್ಬಿಟ್ಟಿದ್ಯಾ? ಪರವಾಗಿಲ್ಲ ಕಣೆ, ಮಿಸ್ ಹತ್ರ ಗುಡ್ ಗುಡ್ ಅಂತ ಹಾಕಿಸ್ಕೋಬೇಕನ್ನೋದ ಹುಚ್ಚು ಇನ್ನು ಬಿಟ್ಟೋಗಿಲ್ಲ.
ಲೀಡರ್ ಹಾಕ್ಬೇಕು ಅನ್ನೋ ಆಸೆ ಅಲ್ವಾ ನಿಂಗೆ? ಎಲ್ಲಾರ್ಗು ಹೊಡಿಬೇಕು, ಬೈಬೇಕು, ನೀನ್ ಹೇಳ್ದಂಗೆ ಕೇಳಬೇಕು, ಆಮೇಲೆ ಅವರೆಲ್ಲ ತಿಂಡಿ ತಂದು ಕೊಡ್ತಾರೆ, ಅದನ್ನೆಲ್ಲ ಅವು ಚಿಕನ್ ತಿನ್ಕೋಬೇಕು, ಅದೆಲ್ಲ ನಿನಗೆ ಆಸೆ ಐತೆ ತಾನೇ? ಅದಕ್ಕೆ ತಾನೇ ನೀನೆಲ್ಲ ಕುತ್ಕೊಂಡು ಗಂಟೆ ಪದ್ಯ ಮಾಡ್ತಾ ಇರೋದು. ನೋಡಜ್ಜಿ ನೋಡಜ್ಜಿ, ನನ್ನ ಕಿಣಪ್ಪಡ ಅಂತ ಹೇಳು. ಸುಮ್ ಸುಮ್ನೆ ನೋಡಿ ಏನೇನೋ ಹೇಳ್ತಾನೆ ಅಣ್ಣ. ಯಾನ್ ಬಿಡು ಕುಸೆ, ನನ್ನ ಮುದ್ದು, ನನ್ನ ಬಂಗಾರ, ನನ್ನ ಚಿನ್ನ, ಅಪ್ರಂಜಿ ಕಣವ, ಅಪ್ರಂಜಿ ನೀನು. ಅಬ್ಬಬ್ಬಬ್ಬಬ್ಬ, ಎಷ್ಟು ಚಂದಾಗಿ ಹೇಳ್ದೆ ನೀನು ಜಾಣ ಕುಸು. ನಿಂಗೆ ಅದ್ಯಾವುದು ಮಿಲ್ಕು ಮಿಲ್ಕು ಚಾಕ್ಲೇಟ್ ಬರ್ತದಲ್ಲ ಕರೀದು, ಅದ್ ನಾನು ತೆಕ್ಕೊಡ್ತೀನಿ ಸರಿನಾ? Milky chocolate, Dairy Milky chocolate. ಹಂಗಾದ್ರೆ ಸರಿ ಅಜ್ಜವ, ನಂಗೆ ಕೊಡಿಸ್ಬೇಕು ನೀನು. ಹಾ, ಕೊಡ್ಸ್ತದೆ ಕೊಡ್ಸ್ತದೆ ನಿಂಗೆ. ಕೋಳಿ ಮೊಟ್ಟೆನ ಸರಿಯಾಗಿ ಕೊಡಿಸ್ತದೆ ಅಜ್ಜವ್ವ ನಿನಗೆ. ನನಗೆ ಮಾತ್ರ ಯಾವಾಗ್ಲೂ ಏನ್ ಬೇಕು ಎತ್ ಬೇಕು ಅನ್ನೋದೆಲ್ಲ ಗೊತ್ತಿರ್ತದೆ ಅಜ್ಜಿಗೆ. ಯಾಕೆಂದ್ರೆ ನಾನು ಮೊಮ್ಮಗ, ಅದಕ್ಕೆ ಎಲ್ಲ ಕೊಡಿಸ್ತೈತಿ ಅಜ್ಜವ್ವ. ಹಂಗಾದ್ರೆ ನಂಗೆ ದಿಟ ನೀನ್ ಕೊಡ್ಸಲ್ವಾ? ಹೋಗಜ್ಜ ವಾ, ನೀನು ಸರಿ ಇಲ್ಲ, ನೀನು ಯಾವಾಗ್ಲೂ ಅಣ್ಣಯ್ಯನಿಗೆ ಜಾಸ್ತಿ ಮುದ್ದು ಮಾಡ್ತೀಯ, ನನಗೆ ಮುದ್ದು ಮಾಡಕ್ಕಿಲ್ಲ ನೀನು. ಯಾಕಜ್ಜವ್ವ ನೀನು? ತಪ್ಪಲ್ವಾ ಅಜ್ಜವ್ವ? ನಾನು ಹಂಗೆಲ್ಲ ಭೇದ ಭಾವ ಮಾಡಿದ್ದೀನವ, ನಿನ್ಗೆ ಬೇಕು ಬೇರೆ ಅವನಿಗೆ ಬೇರೆ ಬೇರೆ ಅಂತ. ನನ್ನ ಮಗ ಅವನಲ್ಲ, ಅವನು ಮಟ್ತೀನಿ. ನೀನು ನೀ ತಲೆ ಕೆಡ್ಸ್ಕೊಬೇಡ, ನಾನು ಜಾಣ ಮರಿಯಿಲ್ಲ ನೀನು. ನೀನೇನು ತಲೆ ಕೆಡ್ಸ್ಕೊಬೇಡ. ದಿಟ ದಿಟ ಹೇಳ್ತಾ ಇದ್ದೀನಿ ನಾನು, ನನ್ನ ಮೇಲೆ ಗಾಣಗುವೆ. ನೀನ್ ಈ ಪಾಟಿ ಚೆನ್ನಾಗೆ ಪದೇ ಎಲ್ಲಾನು ಬಾಯಲ್ಲಿ ನೋಡು ನೋಡ್ಕೊಳ್ದಂಗೆ ಎಷ್ಟು ಚಂದ ಹೇಳ್ದೆ. ನಂಗೆ ಓದಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ. ನೋಡು, ನಂಗೆ ಅದೆಲ್ಲ ಓದಕ್ಕೂ ಬರೆಯೋಕ್ಕೂ ಬಂದಿದ್ರೆ ಎಲ್ಲ ನೀನ್ ಕರೆಕ್ಟಾಗಿ ಹೇಳಿದೀಯ ಅಂತ ನಂಗೆ ಗೊತ್ತಾಯ್ತಿತ್ತು. ನಂಗೇನು ಗೊತ್ತಾಗಿಲ್ಲ. ಆದ್ರೆ ಪ್ರೀತು ಆಮೇಲೆ ಎಲ್ಲ ಚೆನ್ನಾಗಿ ಹೇಳ್ದಂತ ಅವನೇ ಒಪ್ಕೊಂಡಲ್ಲ, ಆವಾಗ ಗೊತ್ತಾಯ್ತು ನೋಡು ನೀನ್ ಚಂದಾಗಿ ಹೇಳಿದ್ಯಾ ಅಂತ. ಹಂಗಾದ್ರೆ ನೀನ್ ಜಾಣ ಮರಿ, ನಾನು ನಿನ್ಗೆ ಈ ವಾರದಲ್ಲಿ ಒಂದ್ ಕೊಡಿಸ್ತೀನಿ, ಮುಂದಿನ ವಾರದಲ್ಲಿ ಇನ್ನೊಂದು ಕೊಡಿಸ್ತೀನಿ, ಸರಿಯಾ? ದಿಟ ಅಜ್ಜವ, ದಿಟ ದಿಟ ಕಣ್ಣನ್ ತಾಯಿ. ಅಜ್ಜವ ಸುಳ್ಳು ಹೇಳುತ್ತಾ? ಖಂಡಿತ ಸುಳ್ಳು ಹೇಳಕ್ಕಿಲ್ಲ. ಅವನು ಹೇಳ್ತಾನೆ, ಅವನು ಸುಮ್ಮನೆ ಕಾಲು ಎಳಿತಾನೆ. ಲೇ ನನ್ನ ಮೊಮ್ಮಗನೇ, ಬಾಯಿ ಮುಚ್ಕೊಂಡು ಅದ್ ಏನ್ದ ಬರೀಲ್ಲ ನೀನು? ಬರಿಯಕ್ಕನ ಕೊಟ್ಟವ್ರೆ. ಆಮೇಲೆ ಏನಿಲ್ಲ ನಿನಗೆ, ಚಿಕನು ಇಲ್ಲ ಮೀನು ಇಲ್ಲ, ನಾಳಕ್ಕೆ ಏಡಿನೂ ಇಲ್ಲ. ನಿನ್ನ ಕಾಲ್ ಮುರಿದಾಕ್ಬಿಟ್ಟು ನಿನ್ನದ ಆಮೇಲೆ ಏಡಿ ಸಾಂಬಾರ್ ಮಾಡ್ಕೊಟ್ಬಿಡ್ತೀನಿ, ಹುಷಾರಾಗಿರು. ಅವೆಣ್ಣನ್ ತಟ್ಟೆಗೆ ಬರ್ತಾನೆ. ಆ ಬೆಣ್ಣು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತದೆ. ನೀನು ಒಂದಿನ ಒಂದಿನ ಹೇಳಿದೀಯ ನನಗೆ? ಓ, ಅಂತ ಆಸೆ ಏನಿಲ್ಲ ನನಗೆ. ನಂಗೆ ಬರೀ ಜಸ್ಟ್ ಪಾಸ್ ಆದ್ರೆ ಸಾಕು ನಂಗೆ. ಅವಳ ಥರ ಒಂದೇ ಒಂದು ಮಾರ್ಕ್ಸ್ ಕಡಿಮೆ ಬತ್ತು ಅಂದ್ರೆ ಗಳೋ ತಡ್ಕೊ ಕೂತ್ಕೋತಾಳೆ. ನಂಗೆ ಜಸ್ಟ್ ಪಾಸ್ ಆದ್ರೂ ಹಬ್ಬ ಅನ್ನೋ ಖುಷಿ ಆಯ್ತಿರ್ತೈತೆ. ಥೂ ಬ್ಯಾವರ್ಸಿ. ನೋಡಿ ಎಷ್ಟು ಚಂದ ಹೇಳ್ಕೊತದೆ. ಅಯ್ಯಯ್ಯ, ನಾಚಿಕೆ ಇಲ್ದದ್ ಗಂಡಿದು. ಬಾಯಿ ಮುಚ್ಕೊಂಡು ಬರಿಯಲ್ಲ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.